ಕಣ್ಣದಾಗ.
ಬರೋಬ್ಬರಿ ಒಂದ್ಸಲ ಒಂದ್ಸಲ ಕುದಿರ್ಬೇಕು. ಹಣ್ಣು ಕುದಿರಿ.
ಏ ಹುಳ ಬಂದೈತಿ ಅಂತಾರೆ, ಏ ಹುಳ ಬಂದೈತಿ ಅಂತಾರೆ. ನುಸಿ ಕಣ್ಣದಾಗ ನುಸಿ.
ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ. ಹಿಡಕಲ್ ಡ್ಯಾಂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಪ್ರಿನ್ಸಿಪಲ್ ಹಾಗೂ ವಾರ್ಡನರಿಗೆ ಮತ್ತೊಂದು ನೋಟಿಸ್. ಹಿಡಕಲ್ ಡ್ಯಾಂ ಮೊರಾರ್ಜಿ ವಸತಿ ಶಾಲೆ ಹಿಡಕಲ್ ಡ್ಯಾಂ ಇಲ್ಲಿ ಮಕ್ಕಳಿಗೆ ಸರಿಯಾದ ವ್ಯವಸ್ಥೆ ಇಲ್ಲ ಎಂದು ಕೆಲವು ದಿನಗಳ ಹಿಂದೆ ಒಂದು ನೋಟಿಸ್ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ನಮ್ಮ ವಾಹಿನಿಯ ತಂಡ ಹೋಗಿ ಅಲ್ಲಿರುವ ವ್ಯವಸ್ಥೆಯನ್ನ ಜನರ ಮುಂದೆ ಬಿಚ್ಚಿಟ್ಟಿದ್ದೆವು. ಹಾಗೂ ನಮ್ಮ ವಾಹಿನಿಯಲ್ಲಿ ಸುದ್ದಿ ಪ್ರಸಾರದ ಬೆನ್ನಲ್ಲೇ ಹಿಂದುಳಿದ ವರ್ಗಗಳ ಜಿಲ್ಲಾಧಿಕಾರಿ ಹರ್ಷ ಅವರು ಕೂಡ ಅಲ್ಲಿನ ವ್ಯವಸ್ಥೆ ಸುಧಾರಿಸಿಕೊಳ್ಳಿ ಎಂದು ಅಲ್ಲಿನ ಪ್ರಿನ್ಸಿಪಾಲ್ ವಿರೂಪಾಕ್ಷಿ ಸೊಬರದ್ ಅವರಿಗೆ ತಾಕೀತು ಮಾಡಿದ್ದರು ಎಂಬುದು ನಮ್ಮ ವಾಹಿನಿಗೆ ಮಾಹಿತಿ ಬಂದಿದೆ. ಹಾಗೂ ಸುದ್ದಿ ನೋಡಿ ಅಲ್ಲಿ ಪರಿಶೀಲನೆಗಾಗಿ ಒಬ್ಬ ಸಿಬ್ಬಂದಿಯನ್ನ ಕಳಿಸಿ ನೋಡಿದ್ದೆವು. ಆಗಲೂ ಕೂಡ ಇನ್ನೂ ವ್ಯವಸ್ಥೆ ಹಾಗೆಯೇ ಇದೆ ಎಂದು ಮತ್ತೊಂದು ನೋಟಿಸ್ ಜಾರಿ ಮಾಡಿದ್ದಾರೆ. ನಮ್ಮ ವಾಹಿನಿಯ ಬೇಡಿಕೆ ಏನೆಂದರೆ, ಇವರಿಗೆ ನೋಟಿಸ್ ಕೊಡುವ ಬದಲು ನಿರ್ಲಕ್ಷ್ಯ ತೋರುವ ಇಂತಹ ಅಧಿಕಾರಿಗಳನ್ನ ಕೆಲಸದಿಂದ ಅಮಾನತುಗೊಳಿಸಬೇಕು. ಇವರ ಮೇಲೆ ಶಿಸ್ತಿನ ಕ್ರಮ ಜರುಗಿಸಿ. ಬರೀ ಇವರಿಗೆ ನೋಟಿಸ್ ಕೊಡೋದ್ರಿಂದ ಇಂಥವರು ಬದಲಾಗಲ್ಲ. ಇವರಿಂದ ಮಕ್ಕಳಿಗೆ ಸಿಗಬೇಕಾದ ಅನುಕೂಲತೆ ಸಿಗ್ತಿಲ್ಲ. ರೆಸಾರ್ಟ್ನಲ್ಲಿ ಇರೋ ತರ ಇರುವ ಇಂತಹ ಅಧಿಕಾರಿಗಳಿಗೆ ವರ್ಗಾವಣೆ ಮಾಡಿಯಾದರೂ ಸ್ವಲ್ಪ ಮಟ್ಟಿಗೆ ಬಿಸಿಲಿನ ರುಚಿ ತಿಳಿಯಲಿ ಎಂಬುದು ನಮ್ಮ ವಾಹಿನಿಯ ಆಶಯವಾಗಿದೆ. ಹಾಗೂ ಇಲ್ಲಿನ ಇನ್ನೂ ಸುಮಾರು ಕರ್ಮಕಾಂಡಗಳ ಬಗ್ಗೆ ನಮ್ಮ ವಾಹಿನಿ ಬೆನ್ನು ಬಿದ್ದಿದೆ. ಕೆಲವೇ ದಿನಗಳಲ್ಲಿ ಸಂಪೂರ್ಣ ದಾಖಲೆಗಳೊಂದಿಗೆ ತಮ್ಮ ಮುಂದೆ ತರುತ್ತೇವೆ. ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.